ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿ ವರ್ಸಸ್ ಗಿಲ್ಲಿ ಕಾಣ ಸಿಗ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ವಿರುದ್ಧವಾಗಿ ಇಲ್ಲಿ ದೂಷಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಳಗ್ಗೆ ಒಂದು ಪ್ರೋಮೋ ರಿಲೀಸ್ ಆಗಿತ್ತು. ಆ ಒಂದು ಪ್ರೋಮೋದಲ್ಲಿ ನಾವು ಮಾತಾಡಿದ್ವಿ, ರಕ್ಷಿತಾ ಶೆಟ್ಟಿ ಅವ್ರಿಗೂ ಗಿಲ್ಲಿ ಅವ್ರಿಗೆ ನಾಮಿನೇಷನ್ ಮಾಡ್ತಾ ಇದ್ದಾರೆ ಅಂತ. ಸೊ ಬಿಗ್ ಬಾಸ್ ಕಡೆಯಿಂದ ಎರಡನೇ ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ನಾಮಿನೇಷನ್ ವಿಚಾರವಾಗಿ ಕೊಟ್ಟಂತ ರೀಸನ್ಸ್ ಏನು ಅಂದ್ಬಿಟ್ಟು ನಮ್ಗೆ ಇಲ್ಲಿ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಸೊ ಕೊಟ್ಟಂತ ರೀಸನ್ಸ್ ಎಷ್ಟರ ಮಟ್ಟಿಗೆ ವ್ಯಾಲಿಡ್ ಇದೆ, ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವರು ದಾರಿ ತಪ್ಪು ಬಿಟ್ರ ಈ ಒಂದು ಎಪಿಸೋಡ್ ನಿಂದ ಆಚೆಗೆ, ಇಲ್ಲಾಂದ್ರೆ ಎಡವಟ್ಟು ಮಾಡ್ಕೊಂಡ್ರೆ, ಇಲ್ಲ ಕರೆಕ್ಟ್ ಆದಂತ ದಾರಿಯಲ್ಲಿ ಇದಾರ ಅಂದ್ಬಿಟ್ಟು ಇನ್ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭ ಆಗ್ತಾನೆ ಜಾನ್ವಿ ಅವರು ನಾಮಿನೇಷನ್ ವಿಚಾರದಲ್ಲಿ ಬಂದಿದ್ದಾರೆ. ತಗೊಳ್ತಾರಂತ ಹೆಸರು ಯಾರ್ದಪ್ಪ ಅಂದ್ರೆ ಗಿಲ್ಲಿ ಅವ್ರದ್ದು. ಇಲ್ಲಿ ಕೊಡ್ತಾರಂತ ರೀಸನ್ ಏನು ಅಂದ್ರೆ, ಜಾನ್ವಿ ಅವರು ಮತ್ತೆ ಗಿಲ್ಲಿ ಅವರು ಯಾವುದೋ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡ್ಬೇಕಾದ್ರೆ ಗಿಲ್ಲಿ ಅವರು ನನಗೆ ಆಂಕರ್ ಆಗ್ಬೇಕು ಅನ್ನೋ ಒಂದು ಆಸೆ ಇದೆ, ನಾನು ಆಂಕರ್ ಆದ್ರೂ ಸಹ ಸವಿರುಚಿ ಅನ್ನುವಂಥ ಚಿಕ್ಕ ಕಾರ್ಯಕ್ರಮಕ್ಕೆ ಆಂಕರ್ ಆಗೋದಿಲ್ಲ, ಅನುಬಂಧ ಅನ್ನುವಂಥ ದೊಡ್ಡ ಕಾರ್ಯಕ್ರಮಕ್ಕೆ ನಾನು ಆಂಕರ್ ಆಗ್ತೀನಿ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವರು ಜಾನ್ವಿ ಅವರ ಹತ್ರ ಹೇಳಿದ್ರಂತೆ. ಸೊ ಈ ಒಂದು ವಿಚಾರವಾಗಿ ಜಾನ್ವಿ ಅವರಿಗೆ ಸಿಕ್ಕಾಪಟ್ಟೆ ಬೇಜಾರಾಗೋಗಿದೆ ಅಂತ. ಯಾಕೆಂದ್ರೆ ಇವರು ಒಂದು ಪ್ರೋಗ್ರಾಮ್ಗಾಗಿರ್ಬೋದು, ಇಲ್ಲಾಂದ್ರೆ ಒಂದು ಪ್ರೊಫೆಷನ್ಗೆನೆ ಒಂಥರ ಡಿಸ್ರೆಸ್ಪೆಕ್ಟ್ ಮಾಡ್ಬಿಟ್ರು ಅನ್ನೋ ತರ ಇಲ್ಲಿ ರೀಸನ್ ನ ಕೊಡ್ತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸಮಂಜಸ, ಎಷ್ಟು ಕರೆಕ್ಟ್ ಎಷ್ಟು ರಾಂಗ್ ಅಂತ ನಾವು ಮಾತಾಡೋದಾದ್ರೆ, ಬಿಗ್ ಬಾಸ್ ಅವರು ನಾಮಿನೇಷನ್ ವಿಚಾರವಾಗಿ ಕೊಟ್ಟಿರುವಂತಹ ಒಂದು ಪ್ರೋಸೆಸ್ ಏನಿದೆ, ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಯಾರಿಗೆ ಅರ್ಹತೆ ಇಲ್ಲ, ಯಾರು ಬಿಗ್ ಬಾಸ್ ಮನೆಯಲ್ಲಿ ಅಪರಾಧಿಗಳಾಗಿದ್ದಾರೆ, ಇಲ್ಲಾಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸುಮ್ಮನೆ ಇವ್ರ ಹಿಂದೆ ಏನು ಯೂಸ್ ಇಲ್ಲ, ಸರಿಯಾ ಇವ್ರ ವ್ಯಕ್ತಿತ್ವನೇ ಸರಿ ಇಲ್ಲ, ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ, ಇವ್ರ ವ್ಯಕ್ತಿತ್ವನೇ ಸರಿ ಇಲ್ಲ ಅನ್ನೋ ತರ ಏನ್ ರೀಸನ್ ಕೊಡ್ಬೇಕಾಗಿದೆ, ಆ ಒಂದು ರೀಸನ್ಗೂ ಇವ್ರು ಕೊಡ್ತಾರಂತ ರೀಸನ್ ಎಲ್ಲಾದ್ರೂ ಆಗ್ಲಿ ಸ್ವಲ್ಪ ಕನೆಕ್ಷನ್ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಪರ್ಸನಲಿ ನನಗಂತೂ ಎಲ್ಲೂ ಅನಿಸ್ಲೇ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ಗೆ ನಾವು ಹೇಳೋದಾದ್ರೆ, ಇಲ್ಲಿ ಗಿಲ್ಲಿ ಪರವಾಗಿ ಮಾತಾಡ್ತಾ ಏನಂತ ಅನ್ಕೊಳಕ್ ಹೋಗ್ಬೇಡಿ, ರೀಸನ್ಸ್ ನಲ್ಲಿ ಎಷ್ಟು ವ್ಯಾಲಿಡ್ ಇದೆ, ಎಷ್ಟು ಕರೆಕ್ಟ್ ಇದೆ, ಎಷ್ಟು ರಾಂಗ್ ಇದೆ ಅಂತ ಮಾತಾಡೋಣ ಅಷ್ಟೇನೆ. ಈಗ ಫಾರ್ ಎಕ್ಸಾಂಪಲ್ಗೆ ನೀವು ಇಲ್ಲ ನಾನೇ ತಗೊಳ್ಳೋಣ, ನನಗೆ ಪೊಲೀಸ್ ಆಗ್ಬೇಕು ಅನ್ನೋ ಒಂದು ಆಸೆ ಇದೆಯಪ್ಪ, ನನ್ನ ನೆಂಟರೋ ಇಲ್ಲಾಂದ್ರೆ ನನ್ನ ಮನೆಯವರು ಇಲ್ಲ ನನ್ನ ಸ್ನೇಹಿತರು ನನ್ನ ಬಂದು ಏನಾಗ್ತೀಯಪ್ಪ ನೀನ್ ಪೊಲೀಸ್ನಲ್ಲಿ ಅಂತ ಕೇಳಿದ್ರೆ, ನಾನು ನನ್ನ ಟಾರ್ಗೆಟ್ ನಾನು ಹೇಳ್ತೀನಿ IPS ಆಗ್ತೀನಿ, ಇಲ್ಲ ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ತೀನಿ ಅಂತ ಹೇಳ್ತೀನಿ. ಆಗ ಅದ್ನಿಂದ ಮಾತ್ರಕ್ಕೆ ನಾನು ಕಾನ್ಸ್ಟೇಬಲ್ಗಳಿಗೋ ಇಲ್ಲಾಂದ್ರೆ ಬೇರೆ ಒಬ್ಬ ಇವ್ರಿಗೇನೋ ಡಿಸ್ರೆಸ್ಪೆಕ್ಟ್ ತೋರಿಸ್ದಂಗೆ ಆಗುತ್ತಾ? ಅವರ ಪ್ರೊಫೆಷನ್ಗೆ ಅವ್ರಿಗೆ ಏನೆಲ್ಲ ಮರ್ಯಾದೆ ಇರುತ್ತೋ ಅವ್ರಿಗೆ ಇದ್ದೇ ಇರುತ್ತೆ. ನಮ್ಮ ಟಾರ್ಗೆಟ್ ಅನ್ನೋದಾಗಿರ್ಬೋದು, ಗುರಿ ಅನ್ನೋದಾಗಿರ್ಬೋದು, ಯಾವಾಗ್ಲೂ ಸಹ ಹೈಯಲ್ಲಿ ಇರುತ್ತೆ. ಸೊ ನಾವೇನ್ ಮಾಡ್ತೀವಿ, ಮೊದಲಿಗೆ ಯಾರನ್ನ ಪ್ರಶ್ನೆ ಮಾಡಿದಾಗ ಆಗಿರ್ಬೋದು, ಇಲ್ಲಿ ಯಾರು ನಮ್ಮ ಹತ್ರ ಕೇಳಿದಾಗ ಆಗಿರ್ಬೋದು, ಡೈರೆಕ್ಟ್ ನಾವು IAS ರೇಂಜ್ಗೆನೆ ಹೇಳ್ತೀವಿ, ಇಲ್ಲಾಂದ್ರೆ CM ರೇಂಜ್ಗೆ ಹೇಳ್ತೀವಿ. MLA ರೇಂಜ್ಗೆ ಹೇಳಲ್ಲ. ನಾನು MLA ಆಗ್ಬೇಕಪ್ಪ ಅಂತ ಡೈರೆಕ್ಟ್ ಯಾರು ಹೇಳಲ್ಲ. ಒಂದಿನ ನಾನು CM ಆಗ್ಬೇಕು, ಒಂದಿನ ನಾನು PM ಆಗ್ಬೇಕು ಅಂತ ದೊಡ್ಡ ಟಾರ್ಗೆಟ್ ನ ದೊಡ್ಡ ಗುರಿನೇ ಹೇಳ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ನಾನು ಅನುಬಂಧ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಆಂಕರ್ ಆಗ್ಬೇಕು ಅಂತ ಹೇಳಿರೋದು, ಅದು ಅವ್ರ ಗುರಿನೋ ಇಲ್ಲಾಂದ್ರೆ ಅವರ ಒಂದು ಟಾರ್ಗೆಟ್ ಆಗಿ ಕಾಣಿಸುತ್ತಾ, ಇಲ್ಲಾಂದ್ರೆ ಬೇರೆ ಒಂದು ಕಾರ್ಯಕ್ರಮಗಳಿಗಾಗಿರ್ಬೋದು, ಇಲ್ಲಾಂದ್ರೆ ಬೇರೆ ಒಂದು ಶೋಗಳಿಗಾಗಿರ್ಬೋದು ಡಿಸ್ರೆಸ್ಪೆಕ್ಟ್ ತೋರಿಸ್ದಂಗ ಆಗುತ್ತಾ? ಈಗ ಗಿಲ್ಲಿಯವರ ಬಾಯಿನಿಂದ ಏನಾದ್ರು ಯಾರೀ ಸವಿರುಚಿ ಅವೆಲ್ಲ ಚೀಪ್ ಪ್ರೋಗ್ರಾಮ್ಸ್, ಅವಕ್ಕೆಲ್ಲ ಯಾರಿಗೆ ಆಂಕರಿಂಗ್ ಮಾಡ್ತಾರೆ, ನಮ್ಮ ರೇಂಜ್ ಏನೋ ನನ್ನ ಇದೇನೋ ಅಂತ ಮಾತಾಡಿದ್ರೆ 100% ತಪ್ಪಾಗುತ್ತೆ ಗಿಲ್ಲಿ ಕಡೆಯಿಂದ. ಗಿಲ್ಲಿ ಅವ್ರನ್ನ ಆಗ ತಪ್ಪಿಡೋದ್ರಲ್ಲಿ ತಪ್ಪೇನಿಲ್ಲ. ಇಲ್ಲಿ ಗಿಲ್ಲಿ ಅವ್ರು ಹೇಳಿರೋದೇನೋ, ನಾನು ಸವಿರುಚಿಗಲ್ಲ ಅನುಬಂಧ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ನಾನು ಆಂಕರಿಂಗ್ ಮಾಡ್ಬೇಕು ಅಂತ ಹೇಳಿದಾಗ ನನ್ನ ಒಂದು ಸ್ಥಾನ ಇಲ್ವ ಇಲ್ಲ ಅಂದ್ರೆ ನನ್ನ ಒಂದು ಟಾರ್ಗೆಟ್ ದೊಡ್ಡದಾಗಿದೆ, ನಾನು ಅಲ್ಲಿಗೆ ಬೆಳಿಬೇಕಪ್ಪ ಅಂತ ಹೇಳ್ಕೊಳಕ್ಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ಗೆ ಜಾನ್ವಿ ಅವ್ರ ವಿಚಾರನೆ ಮಾತಾಡ್ಕೊಳ್ಳೋಣ. ಈಗ ಜಾನ್ವಿ ಅವ್ರ ಹತ್ರ ಹೋಗ್ಬಿಟ್ಟು ನೀವು ಬಿಗ್ ಬಾಸ್ ಮನೆಯಲ್ಲಿ ಮೂರನೇ ಸ್ಥಾನ ಇಲ್ಲ ಎರಡನೇ ಸ್ಥಾನನೂ ಇಲ್ಲ ಅಂದ್ರೆ 10th position ಅಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ಬೇಕು ಅನ್ಕೊಳ್ತಾ ಇದ್ರೆ, ಒಂದನೇ ಸ್ಥಾನಕ್ಕೆ ಹೋಗ್ಬೇಕು ಅಂತ ಇದ್ರ ಅಂದ್ಬಿಟ್ರೆ, ಇಲ್ಲ ನಾನು ಒಂದನೇ ಸ್ಥಾನನೇ ಬರ್ಬೇಕು, ನಾನೇ ಕಪ್ಪಿಗೆ ಮನೆ ವಿನ್ ಆಗ್ಬೇಕು ಅಂತ ಜಾನ್ವಿ ಅವ್ರು ಹೇಳ್ತಾರೋ, ಇಲ್ಲ ನಾನು 10th position ಅಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತೀನಿ ಅಂತ ಹೇಳ್ತಾರೋ. ಇವಾಗ ಜಾನ್ವಿ ಅವ್ರು ಇಲ್ಲ ನಾನೇ ಬಿಗ್ ಬಾಸ್ ಮನೆ ಕಪ್ ವಿನ್ ಆಗ್ಬೇಕು, ನಾನೇ ಫಸ್ಟ್ ಬರ್ಬೇಕು ಅಂತ ಹೇಳಿದ ತಕ್ಷಣ ಉಳಿದಂತ ಕಂಟೆಸ್ಟೆಂಟ್ ಗಳೆಲ್ಲರಿಗೂ ಸಹ ಡಿಸ್ರೆಸ್ಪೆಕ್ಟ್ ತೋರ್ದಂಗ ಆಗುತ್ತೆ. ಅಂದ್ರೆ 10ನೇ ಸ್ಥಾನದಲ್ಲಿ ಬಂದಂತ ಕಂಟೆಸ್ಟೆಂಟ್ ಮೇಲೆ ನಿಮ್ಗೆ ಗೌರವ ಇಲ್ಲೇನ್ರಿ, ಯಾಕೆ ಅಷ್ಟೊಂದು ಚೀಪಾಗಿ ಮಾತಾಡ್ತೀರಾ, 9th position ಬಂದವ್ರ ಮೇಲೆ ಗೌರವ ಇಲ್ಲೇನ್ರಿ ಅಂತ ಮಾತಾಡಕ್ಕಾಗುತ್ತಾ? ಸೊ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ವಿಚಾರದಲ್ಲಿ ಇವ್ರು ಜಾನ್ವಿ ಅವರು ಪದೇ ಪದೇ ಮಾತಾಡ್ತಾ ಇದ್ದಂತ ರೀಸನ್ಸ್ ಯಾವ ತರ ಇತ್ತು, ಇದೇ ರೀಸನ್ಸ್ ಅದೇ ತರ ಅನಿಸ್ತಾ ಇದೆ. ಇಲ್ಲಿ ಬಂದ್ಬಿಟ್ಟು ವ್ಯಾಲಿಡ್ ಇಲ್ಲದೆ ಇರೋ ರೀಸನ್ ಮಾತಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಜಾನ್ವಿ ಅವ್ರು ಕೊಟ್ಟಂತ ರೀಸನ್ಸ್ ಎಷ್ಟರ ಮಟ್ಟಿಗೆ ಸಮಂಜಸ ಅಂತ ನನಗಂತೂ ಅರ್ಥ ಆಗಿಲ್ಲ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಇಲ್ಲಪ್ಪ ಜಾನ್ವಿ ಅವ್ರು ಕರೆಕ್ಟ್ ಆದಂತ ರೀಸನ್ಸ್ ಕೊಟ್ರು, ಬಿಗ್ ಬಾಸ್ ಮನೇಲಿ ಅಗೌರವ ಸೂಚಿಸ್ಬಿಟ್ಟಿದ್ದಾರೆ ಗಿಲ್ಲಿ ಅವರು, ಇವ್ರು ಯಾವ ತರ ಸವಿರುಚಿ ಪ್ರೋಗ್ರಾಮ್ ನನ್ಗೆ ಚಿಕ್ಕ ನಾನು ಮಾಡಲ್ಲ, ನಾನು ದೊಡ್ಡ ಪ್ರೋಗ್ರಾಮೇ ಮಾಡ್ತೀನಿ ಅಂತ ಯಾವ ತರ ಹೇಳ್ತಾರೆ ಇವರು, ಹಂಗೇನೆ ಹೇಳಂಗಿಲ್ವಲ್ಲ ಅಂತ ಹೇಳಕ್ ಹೋಗ ಯಾರಿಗೆಲ್ಲ ಅನಿಸ್ತಾ ಇದೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇಲ್ಲಿ ಪ್ರೊಫೆಷನ್ ನ ಕುರಿತಾಗಿ ಬರುವಂತ ಒಂದು ಸಂದರ್ಭನೇ ಇಲ್ಲ. ಇನ್ ಕೇಸ್ ಏನಾದ್ರೂ ಅವರ ಇಬ್ಬರ ಚರ್ಚೆಯಲ್ಲಿ ಜಾನ್ವಿ ಮತ್ತೆ ಗಿಲ್ಲಿ ಮತ್ತೆ ವಾದ ವಿವಾದ ಆಗ್ಬೇಕಾದ್ರೆ ಆಂಕರ್ನ ಕುರಿತಾಗಿ ಇಲ್ಲ ಆಂಕರ್ಸ್ ನ ಕುರಿತಾಗಿ ಗಿಲ್ಲಿ ಕಡೆಯಿಂದ ಏನಾದ್ರೂ ಸ್ಟೇಟ್ಮೆಂಟ್ ಅಥವಾ ಪದ ಬಳಕೆ ಬಂದು ಅವರ ಕುರಿತಾಗಿ ಏನಾದ್ರು ಬ್ಯಾಡ್ ಆಗಿ ಮಾತಾಡಿದ್ರೆ ಇಲ್ಲಿ ಗಿಲ್ಲಿ ಅವರು ಬ್ಯಾಡ್ ಆಗಿರ್ತಾರೆ, ಗಿಲ್ಲಿ ಅವ್ರ ಗ್ರಾಫ್ ಸಹ ಕೆಳಗಡೆ ಬೀಳುತ್ತೆ. ಬಟ್ ಪ್ರೋಮೋನಲ್ಲಿ ಕಾಣ ಸಿಗ್ತಾರಂತ ಮಾತ್ರ ನಾವು ಒಂದು ರೀಸನ್ ನ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಜಾನ್ವಿ ಅವ್ರು ಕೊಡ್ತಾರಂತ ರೀಸನ್ ವ್ಯಾಲಿಡ್ ಅಲ್ಲ ಅಂತ ಅನಿಸ್ತಾ ಇದೆ. ಈಗಾಗಲೇ ಕಲರ್ಸ್ ಕನ್ನಡದ ವಿಚಾರದಲ್ಲಿ ಜಾನ್ವಿ ಅವ್ರು ಮಾತಾಡಿ ಬ್ಯಾಡ್ ಆಗಿದ್ದಾರೆ, ಸುದೀಪ್ ಸರ್ ಕಡೆಯಿಂದ ಸಹ ಅವರಿಗೆ ಸರಿಯಾದಂತ ಕ್ಲಾಸೇ ಬಿದ್ದಿದೆ. ಸೊ ಆ ಒಂದು ವಿಚಾರದಲ್ಲಿ ಈಗಾಗಲೇ ನಾನು ಕಲರ್ಸ್ ಕನ್ನಡದ ವಿಚಾರದಲ್ಲಿ ಅಥವಾ ಚಾನೆಲ್ ನ ವಿಚಾರದಲ್ಲಿ ಬ್ಯಾಡ್ ಆಗಿದ್ದೀನಿ. ಗಿಲ್ಲಿನೂ ಸಹ ಈ ಒಂದು ಟಾಪಿಕ್ ಎಲ್ಲೋ ಒಂದ್ ಕಡೆ ಮಾತಾಡಿದ್ನಲ್ಲ, ಗಿಲ್ಲಿನೂ ಸಹ ಬ್ಯಾಡ್ ಮಾಡೋಣ, ನಾವು ಗಿಲ್ಲಿನ ಯಾಕೆ ಬ್ಯಾಡ್ ಮಾಡೋದೇ ಬಿಡೋದು ಅನ್ನೋ ತರ ಏನಾದ್ರು ಪ್ರಯತ್ನ ಪಡ್ತಾ ಇದಾರ, ಗಿಲ್ಲಿ ವಿರುದ್ಧವಾಗಿ ಮಾತಾಡ್ತಾ ಇದಾರ ಅಂದ್ಬಿಟ್ಟು ನೋಡ್ಬೇಕಾಗುತ್ತೆ ನಾವು. ಅಂಡ್ ಇಲ್ಲಿ ಎರಡನೇದಾಗಿ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು ಇವತ್ತಿನ ಈ ಒಂದು ವಿಡಿಯೋದ ನಮ್ಮ ಮೇಜರ್ ಟಾಪಿಕ್ ಏನಪ್ಪಾ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿನ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ನನಗೆ ಪರ್ಸನಲ್ ಯಾವ ತರ ಅನಿಸ್ತಪ್ಪ ಅಂದ್ರೆ ರಕ್ಷಿತಾ ಶೆಟ್ಟಿ ಅವರು ಎಡವಟ್ ಮಾಡ್ಕೊಳ್ತಾ ಇದಾರೆ, ಇಲ್ಲ ದಾರಿ ತಪ್ತಾ ಇದಾರೆ ಅಂತ ನನಗೆ ಅನಿಸ್ತು. ಗಿಲ್ಲಿನ ನಾಮಿನೇಷನ್ ಮಾಡಿದಕ್ಕೆ ಎಡವಟ್ ಮಾಡ್ಕೊಳ್ತಾ ಇರ ಅಂತ ನಾನು ಹೇಳಿಲ್ಲ. ಗಿಲ್ಲಿನ ನಾಮಿನೇಷನ್ ಮಾಡ್ಬೇಕು. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿಗೆ ಆ ಒಂದು ಚಾಂಪಿಯನ್ ಪಟ್ಟ ಅಥವಾ ಒಂದು ಫಸ್ಟ್ ಪ್ರೈಸ್ ನ ಗೆದ್ಕೊಳ್ಳೋಕೆ ಯಾರಾದ್ರೂ ಕಾಂಪಿಟೇಟರ್ ಇದ್ದಾರೆ ಅಂದ್ರೆ ಅದು ಗಿಲ್ಲಿನೇ. ಸೊ ಗಿಲ್ಲಿ ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಅವ್ರ ವಿರುದ್ಧವಾಗಿ ಇರಲೇಬೇಕು, ಸ್ಟ್ಯಾಂಡ್ ತಗೊಳ್ಳೇಬೇಕು. ಸೊ ಆ ಒಂದು ವಿಚಾರದಲ್ಲಿ ನಾನು ಎಡವಟ್ಟು ಮಾಡ್ಕೊಂಡ್ರು ಅವ್ರಂತ ಹೇಳ್ತಾ ಇಲ್ಲ. ಇಲ್ಲಿ ನಾವು ಮಾತಾಡ್ಬೇಕಾಗಿರೋದು ಮೂಲ ಆಗಿರ್ಬೇಕು. ಮೂಲ ಅನ್ನೋದು ಏನು ಅಂದ್ರೆ ಬಿಗ್ ಬಾಸ್ ಮನೇಲಿ ಯಾಕೆ ಯಾರಿಗೆ ಇರೋದಕ್ಕೆ ಅರ್ಹತೆ ಇಲ್ಲ ಅಂತ ಒಂದು ನಾಮಿನೇಷನ್ ಪ್ರೋಸೆಸ್ ಅಂತ ಇಟ್ಟಾಗ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಸಹ ಅವ್ರದೇ ಆದಂತ ಓನ್ ಇಂಡಿವಿಜುವಲ್ ಆಗಿರುವಂತ ಒಂದು ರೀಸನ್ ಇರಬೇಕು ಯಾರಿಗೆ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಅರ್ಹತೆ ಇಲ್ಲ ಅಂದ್ಬಿಟ್ಟು. ಅಂಡ್ ಅವ್ರಿಗೆ ಇಂಡಿವಿಜುವಲ್ ಆಗಿರುತ್ತೆ ಎರಡು ಕಂಟೆಸ್ಟೆಂಟ್ಗಳ ಮೇಲೆ ಭಿನ್ನಾಭಿಪ್ರಾಯನ ಇಲ್ಲ ಬೇಜಾರೋ, ಇವ್ರು ಬಿಗ್ ಬಾಸ್ ಮೇಲೆ ಇರಬಾರ್ದು ಗುರು, ಇಲ್ಲಾಂದ್ರೆ ಇವ್ರು ಮಾಡ್ತಾರಂತ ಮಾತುಗಳಾಗಿರ್ಬೋದು, ವ್ಯಕ್ತಿತ್ವ ಆಗಿರ್ಬೋದು, ಇವ್ರು ಸರಿ ಇಲ್ಲ ಅನ್ನೋ ಒಂದು ಅಭಿಪ್ರಾಯ ಇರಬೇಕು. ಬಟ್ ಇಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಈ ಒಂದು ಪ್ರೋಸೆಸ್ ನಲ್ಲಿ ಎಲ್ಲಿ ಎಡವಟ್ಟಾಗಿದೆ ಅಂತ ಅನಿಸ್ತಾ ಇದೆ ಅಂತ ಹೇಳೋದಾದ್ರೆ ನೀವು ಕರೆಕ್ಟ್ ಆಗಿ ಗಮನಿಸಿ, ಪ್ರೋಮೋದಲ್ಲಿ ಜಾನ್ವಿ ಅವರು ಮಾತಾಡ್ತಾ ಇರ್ಬೇಕಾದ್ರೆ ಇಲ್ಲಿ ಕಟ್ ಅಂಡ್ ಕಟ್ ಅಲ್ಲಿ ನಮ್ಗೆ ರಕ್ಷಿತಾ ಶೆಟ್ಟಿ ಅವ್ರ ಫೇಸ್ ನ ಸಹ ತೋರಿಸ್ತಾ ಇದ್ದಾರೆ. ನಂತರ ರಕ್ಷಿತಾ ಶೆಟ್ಟಿ ಅವ್ರು ಬಂದು ರೀಸನ್ ಕೊಡ್ತಾರೆ. ಏನ್ ರೀಸನ್ ಕೊಡ್ತಾ ಇದಾರೆ ಅಂದ್ರೆ ಜಾನ್ವಿ ಅವ್ರು ಏನು ಗಿಲ್ಲಿ ವಿಚಾರದಲ್ಲಿ ಒಂದು ಟಾಪಿಕ್ ನ ತಗೊಂಬಂದು ಇಲ್ಲಾಂದ್ರೆ ರೀಸನ್ ನ ತಗೊಂಬಂದು ಇಲ್ಲಿ ರೀಸನ್ ಆಗಿ ಕೊಟ್ಟು ಅದರಿಂದ ನಾನು ನಾಮಿನೇಷನ್ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ರೀಸನ್ ನ ಇವರು ಜಾನ್ವಿ ಪರವಾಗಿ ತಗೊಂಡು ಜಾನ್ವಿ ಪರವಾಗಿ ಗಿಲ್ಲಿ ಅವ್ರನ್ನ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಜಾನ್ವಿ ಅವ್ರು ಮಾತಾಡ್ತಾರ ಅಂತ ಇಲ್ಲಾಂದ್ರೆ ಜಾನ್ವಿ ಅವ್ರು ಕೊಡ್ತಾರಂತ ರೀಸನ್ ವ್ಯಾಲಿಡ್ ಇಲ್ಲ ಅಂದಾಗ ಅದರ ಪರವಾಗಿ ಇನ್ನೊಬ್ಬ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಈ ಒಂದು ರೀಸನ್ಗೆ ನಾನು ನಿನ್ನ ನಾಮಿನೇಷನ್ ಮಾಡ್ತಾ ಇದೀನಿ ಅಂತ ಮಾಡೋದು ಅಷ್ಟರ ಮಟ್ಟಿಗೆ ವ್ಯಾಲಿಡ್ ಆಗಿ ಕಾಣಿಸೋದಿಲ್ಲ. ಈಗಾಗಲೇ ಬೆಳಗ್ಗೆ ಮಾಡಿದಂತ ವಿಡಿಯೋದಲ್ಲೇ ನಾವು ಮಾತಾಡಿದ್ವಿ, ಇನ್ ಕೇಸ್ ಏನಾದ್ರೂ ಈ ಒಂದು ಎಪಿಸೋಡ್ ನಲ್ಲಿ ಇಲ್ಲ ಈ ಒಂದು ನಾಮಿನೇಷನ್ ಪ್ರೋಸೆಸ್ ನಲ್ಲಿ ವ್ಯಾಲಿಡ್ ಆಗಿರುವಂತ ರೀಸನ್ ಏನಾದ್ರೂ ರಕ್ಷಿತಾ ಶೆಟ್ಟಿ ಅವ್ರು ಕೊಟ್ಟು ಗಿಲ್ಲಿ ಅವ್ರನ್ನ ನಾಮಿನೇಷನ್ ಮಾಡಿದ್ರೆ ಸಿಕ್ಕಾಪಟ್ಟೆ ಹೈಲೈಟ್ ಆಗಿ ಹೋಗ್ತಾರೆ, ಅವರ ಗ್ರಾಫು ಮೇಲೆ ಹೋಗ್ಬಿಡುತ್ತೆ, ಗಿಲ್ಲಿ ಅವ್ರ ಗ್ರಾಫು ಕೆಳಗಡೆ ಬರುತ್ತೆ ಅಂತಾನೆ ಹೇಳಿದ್ದೆ. ಬಟ್ ಇಲ್ಲಿ ನಾವು ರೀಸನ್ ವಿಚಾರದಲ್ಲಿ ನೋಡೋದಾದ್ರೆ ರಕ್ಷಿತಾ ಶೆಟ್ಟಿ ಅವ್ರು 100% ಎಡವಟ್ಟು ಮಾಡ್ಕೊಂಡಿದ್ದಾರೆ ಅಂತಾನೆ ಅನ್ಕೋಬಹುದು. ಯಾಕೆ ಅಂದ್ರೆ ಇಲ್ಲಿ ನಿಮ್ಮ ಪರ್ಸನಲ್ ಆಗಿರುವಂತ ಅಭಿಪ್ರಾಯ ಆಗಿರ್ಬೋದು, ಬಿಗ್ ಬಾಸ್ ಮನೇಲಿ ಯಾಕೆ ಗಿಲ್ಲಿಗೆ ಇರೋದಕ್ಕೆ ಅರ್ಹತೆ ಇಲ್ಲ ಅನ್ನೋ ಅಭಿಪ್ರಾಯನ ನಿಮ್ಮ ಪರ್ಸನಲ್ ಆಗಿ ನಿಮಗೇನ್ ಅನ್ಸಿದೆ, ನಿಮ್ಮ ಕಣ್ಣು ಮುಂದೆ ಏನ್ ನಡೆದಿದೆಯೋ ಅದನ್ನ ಕೊಡ್ಬೇಕಾಗುತ್ತೆ. ಇಲ್ಲ ಜಾನ್ವಿ ಮತ್ತೆ ಗಿಲ್ಲಿ ನಡುವೆ ನಡೆದಂತ ಡಿಸ್ಕಷನ್ ಅಲ್ಲಿ ಏನಾದ್ರೂ ರಕ್ಷಿತಾ ಶೆಟ್ಟಿ ಅಲ್ಲಿ ಕುತ್ಕೊಂಡಿದ್ದು ಅದನ್ನ ಕೇಳಿಸ್ಕೊಂಡಿದ್ದು ಅಲ್ಲೇನೆ ಅವರ ಒಂದು ಭಿನ್ನಾಭಿಪ್ರಾಯನ ವ್ಯಕ್ತಪಡಿಸಿ ಗಿಲ್ಲಿ ಅವರು ನೀವು ತಪ್ಪಾಗಿ ಮಾತಾಡ್ತಾ ಇದೀರ, ಆ ತರ ಮಾತಾಡಬಾರ್ದು ಅಂತ ಅಲ್ಲೇ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿ ನಂತರ ಬಂದು ಇಲ್ಲಿ ನಾಮಿನೇಷನ್ ಅಲ್ಲಿ ನಾಮಿನೇಷನ್ ಮಾಡ್ತಾ ಇದ್ರೆ ಇವ್ರು ವ್ಯಾಲಿಡ್ ಆಗಿ ಕಾಣಿಸಿಕ್ತಾರೆ. ಅಲ್ಲಿ ಎಲ್ಲೋ ಇವ್ರ ಕಣ್ಮುಂದೆ ನಡೀತಾ ಇರೋ ಟಾಪಿಕ್ ಯಾರೋ ಬಂದು ಈ ತರ ನಡೀತು ಅಂತ ಹೇಳಿದಾಗ ಅಲ್ಲಿ ಆಕ್ಚುಲಿ ಏನ್ ಹೇಳುತ್ತಿಲ್ಲ, ಅವ್ರು ಯಾವ ಒಂದು ವೇಲ್ ಹೇಳಿದಾರೆ ಅಂತ ಗೊತ್ತಿಲ್ಲದ್ರೆ ಇಲ್ಲಿ ಬಂದ್ಬಿಟ್ಟು ನಾಮಿನೇಷನ್ ಮಾಡಿದಾಗ ರಕ್ಷಿತಾ ಶೆಟ್ಟಿ ಅವರೇ ಬ್ಯಾಡ್ ಆಗಿ ಕಾಣಿಸ್ತಾರೆ. ಸೊ ಇಲ್ಲಿ ಜಾನ್ವಿ ಅವ್ರು ಕೊಟ್ಟಂತ ರೀಸನ್ ವ್ಯಾಲಿಡಾ ಇಲ್ಲಾಂದ್ರೆ ಅನ್ವ್ಯಾಲಿಡ್ ಅಂತ ನೋಡ್ಕೊಂಡು ಅದ್ರ ಕುರಿತಾಗಿ ಮಾತಾಡೋದ್ರ ಬದಲಾಗಿ ಎಲ್ಲೋ ಒಂದ್ ಕಡೆ ಗಿಲ್ಲಿ ತಪ್ಪು ಮಾಡಿದಾರೆ ಅಂತ ಜಡ್ಜ್ಮೆಂಟ್ ಗೆ ಬಂದ್ಬಿಟ್ಟು ಮಾತಾಡೋದು ಅಷ್ಟರ ಮಟ್ಟಿಗೆ ಸಮಂಜಸ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ಕೇವಲ ರೀಸನ್ ಅಷ್ಟೇ ಅಲ್ಲ, ಕೆಲವೊಂದು ಮಾತುಗಳು ರಕ್ಷಿತಾ ಶೆಟ್ಟಿ ಕಡೆಯಿಂದ ತುಂಬಾ ವ್ಯಾಲಿಡ್ ಆಗಿ ಸ್ವಲ್ಪ ಸೆನ್ಸಿಬಲ್ ರೀಸನ್ಸ್ ಕೊಡ್ತಾ ಇದಾರೆ. ಏನಪ್ಪಾ ಅಂದ್ರೆ ನಾವು ಪ್ರತಿಯೊಬ್ರು ಬಿಗ್ ಬಾಸ್ ಮನೆಗೆ ಬಂದಿರೋದು ನಾವು ಮಾಡ್ಕೊಂಡು ಬಂದಂತ ಪ್ರೊಫೆಷನ್ ಇಂದ ಬಂದಿದೀವಿ, ಕೆಲಸದಿಂದ ಬಂದಿದೀವಿ ಅಂತ ಹೇಳ್ತಾ ಇದ್ದಾರೆ. 100% ವ್ಯಾಲಿಡ್ ಆಗಿರೋಂಥ ರೀಸನ್. ಬಿಗ್ ಬಾಸ್ ಮನೆಗೆ ಇರುವಾಗಿರೋಂಥ ಎಲ್ಲಾ ಕಂಟೆಸ್ಟೆಂಟ್ಸ್ ಅವ್ರವ್ರು ಮಾಡಿರೋಂಥ ಕೆಲಸದಿಂದಾನೇ ಈಗ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅಂಡ್ ಅಶ್ವಿನಿ ಗೌಡ ವಿಚಾರದಲ್ಲಿ ಯೂಟ್ಯೂಬ್ ನ ಬಗ್ಗೆ ಸ್ವಲ್ಪ ಅವರು ಕೆಳಗ್ ಮಾಡಿ ಮಾತಾಡಿದಾಗ ಗಿಲ್ಲಿಯವರ ವಾಯ್ಸ್ ಎತ್ತಿದ್ರಲ್ವಾ ನೀವು ಅಂತಾನೂ ಸಹ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದು ಸಹ ವ್ಯಾಲಿಡ್ ಆಗಿರುವಂತ ಮಾತೇನೆ. ಗಿಲ್ಲಿಯವರ ಯೂಟ್ಯೂಬ್ ನ ಕುರಿತಾಗಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಶ್ವಿನಿ ಅವರು ಮಾತಾಡಿದಾಗ ನೀವು ಯಾಕೆ ಆ ತರ ಮಾತಾಡ್ತಾ ಇದ್ರ, ಯೂಟ್ಯೂಬ್ ಅಂದ್ರೆ ಅಷ್ಟೊಂದು ಈಸಿ ಅಲ್ಲ ನಿಮ್ಗೆ, ನಾನು ಸಹ ಯೂಟ್ಯೂಬ್ ನಿಂದ ಬಂದಿರೋದಂತ ರಕ್ಷಿತಾ ಶೆಟ್ಟಿ ಪರವಾಗಿ ಗಿಲ್ಲಿ ಅವರು ಮಾತಾಡಿದ್ರು, ಯೂಟ್ಯೂಬರ್ಸ್ ನ ಪರವಾಗಿ ಸಹ ಮಾತಾಡಿದ್ರು. ಸೊ ಇಲ್ಲಿ ಇವೆರಡು ಏನು ಈ ರೀಸನ್ ಕೊಡ್ತಾ ಇರೋ ಅದು ವ್ಯಾಲಿಡ್ ಆಗಿದೆ. ಬಟ್ ಈ ಎರಡೂ ಪದಗಳನ್ನಾಗಿರ್ಬೋದು ಇಲ್ಲ ರೀಸನ್ಸ್ ಆಗಿರ್ಬೋದು ಕೊಡ್ತಾರಂತ ಮೈನ್ ಟಾಪಿಕ್ ಅಥವಾ ಮೈನ್ ರೀಸನ್ ಏನಿದೆ ಆ ರೀಸನ್ ಕರೆಕ್ಟ್ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ಜಾನ್ವಿ ಅವ್ರು ಮಾತಾಡ್ತಾ ಇರೋದೇ ಎಲ್ಲೋ ಒಂದ್ ಕಡೆ ರಾಂಗು. ಕೇವಲ ನಾನು ಕಲರ್ಸ್ ಕನ್ನಡದ ವಿಚಾರದಲ್ಲಿ ಬ್ಯಾಡ್ ಆಗಿದ್ದೀನಿ, ನನ್ನ ಚಾನಲ್ ವಿಚಾರದಲ್ಲಿ ಮಾತಾಡಿದ್ ಬ್ಯಾಡ್ ಆಗಿದ್ದೀನಿ, ಗಿಲ್ಲಿನ ಯಾಕೆ ಬ್ಯಾಡ್ ಮಾಡಬಾರ್ದು, ಗಿಲ್ಲಿ ಸಹ ಚಾನಲ್ ವಿಚಾರದಲ್ಲಿ ಯಾವುದೋ ಒಂದು ಟಾಪಿಕ್ ಮಾತಾಡಿದ್ದೀನಲ್ಲ ಅದೇ ಟಾಪಿಕ್ ನ ಬ್ಯಾಡ್ ವೇಲಿ ಹೇಳ್ಬೋದಲ್ಲ ಅನ್ನೋ ಒಂದು ಅಭಿಪ್ರಾಯದಲ್ಲಿ ಮಾತಾಡ್ತಾರಂತ ರೀಸನ್ ನ ಇಲ್ಲಿ ಬಂದ್ಬಿಟ್ಟು ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ವಿರುದ್ಧವಾಗಿ ಹೇಳ್ತಾ ಇರೋದು ಅಷ್ಟರ ಮಟ್ಟಿಗೆ ಸಮಂಜಸ ಅಲ್ಲ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಪ್ರೊಫೆಷನಲ್ ನ ನೀವು ಕಡಿಮೆ ಮಾಡಿರೋ ಒಂದು ಪ್ರೊಫೆಷನಲ್ಗೆ ಅಗೌರವ ಸೂಚಿಸೋ ತರ ಮಾತಾಡ್ತಾ ಇದಾರೆ ಅಂದ್ಬಿಟ್ಟು ಇಲ್ಲಿ ಜಾನ್ವಿ ಕಡೆಯಿಂದನೂ ಮಾತು ಬರ್ತಾ ಇದೆ ಅಂಡ್ ರಕ್ಷಿತಾ ಶೆಟ್ಟಿ ಕಡೆಯಿಂದನೂ ಮಾತು ಬರ್ತಾ ಇದೆ. ಬಟ್ ಎಲ್ಲೋ ಒಂದ್ ಕಡೆ ಈ ಒಂದು ರೀಸನ್ ಅಂತ ನೋಡಿದಾಗ ಎಲ್ಲಿ ಅಗೌರವ ಸೂಚಿದಂಗ ಆಗುತ್ತೆ, ಎಲ್ಲಿ ಯಾರಿಗೆ ಮರ್ಯಾದೆ ತೆಗ್ದಂಗ ಆಗುತ್ತೆ. ಈಗ ಸವಿರುಚಿ ಅನ್ನೋ ಒಂದು ಪ್ರೋಗ್ರಾಮ್ ಓಕೆ ಗುರು, ಸವಿರುಚಿ ಅನ್ನೋದ್ರ ಬಗ್ಗೆ ಕೆಟ್ಟದಂಗ್ ಮಾತಾಡಿ ಆ ರೇಂಜ್ಗೆಲ್ಲ ನಾವು ಇಳಿಯೋಕ್ಕಾಗೋದಿಲ್ಲ ಕಣ್ರೆ, ಅವೆಲ್ಲ ಚೀಪು ಅಂದಾಗ ಅದು ಬೇರೆ ತರ ಕಾಣಿಸುತ್ತೆ. ಸವಿರುಚಿ ಅಲ್ಲ ನನ್ನ ಟಾರ್ಗೆಟ್, ನನ್ನ ಟಾರ್ಗೆಟ್ ಅನುಬಂಧ ಅಂದಾಗ ಅದೇ ಬೇರೆ ತರ ಕಾಣಿಸುತ್ತೆ. ಈಗ ನಾನೇನಾದ್ರೂ ಪರ್ಸ್ನಲಿ ಈ ಕಾನ್ಸ್ಟೇಬಲ್ ಎಲ್ಲ ಯಾವನ್ ಆಗ್ತಾನೆ ಗುರು ಚೀಪ್ ಕೆಲಸ ಅಂದಾಗ ನಂದು 100% ತಪ್ಪಾಗುತ್ತೆ, ಜನಗಳು ಕೆರದಲ್ಲಿ ಹೊಡಿತಾರೆ. ನನ್ನ ಟಾರ್ಗೆಟ್ ಕಾನ್ಸ್ಟೇಬಲ್ ಅಲ್ಲ, ನನ್ನ ಟಾರ್ಗೆಟ್ IPS ಇಲ್ಲ ಅಂದ್ರೆ IAS ಅಂದಾಗ ಮೇ ಬಿ ಗುರಿ ದೊಡ್ಡದಾಗಿದೆ, ಅಷ್ಟರ ಮಟ್ಟಿಗೆ ಸಾಧನೆ ಮಾಡುವಂತ ಆಸೆ ಇದೆ. ಇನ್ ಕೇಸ್ IAS ಇಲ್ಲ IPS ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಸಬ್ ಇನ್ಸ್ಪೆಕ್ಟರ್ ಆದ್ರೂ ಆಗ್ತಾನಲ್ಲ ಅನ್ನೋ ಒಂದು ಭಾವನೆ ಜನಗಳಲ್ಲಿ ಬರುತ್ತೆ. ಸೊ ಆ ಒಂದು ಎಕ್ಸ್ಪ್ರೆಸ್ ಮಾಡುವಂತ ವಿಧಾನದಲ್ಲಿ ನಮ್ಮ ಗುರಿನ ಇಲ್ಲ ಅಂದ್ರೆ ನಮ್ಮ ಒಂದು ಟಾರ್ಗೆಟ್ ನ ಬದಿಗಿಟ್ಬಿಟ್ಟು ಕೇವಲ ಬೇರೆ ಒಬ್ಬ ಪ್ರೊಫೆಷನಲ್ ನ ಚೀಪ್ ಮಾಡ್ಬಿಟ್ಟು ಬೇರೆ ಪ್ರೊಫೆಷನಲ್ ನ ಕೆಳಗಡೆ ಮಾಡಿದ್ರು ಅಂತ ಮಾತಾಡೋದಿದೆಯಲ್ಲ, ಅದು ಅಷ್ಟರ ಮಟ್ಟಿಗೆ ಸಮಂಜಸ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ಎಲ್ಲೋ ಒಂದ್ ಕಡೆ ಇವತ್ತಿನ ಎಪಿಸೋಡ್ ನ ನಂತರ ನಾಮಿನೇಷನ್ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಎಡವಟ್ ಮಾಡ್ಕೊಂಡ್ರು ರಕ್ಷಿತಾ ಶೆಟ್ಟಿ ಅವರು ಅಂತಾನೆ ಹೇಳ್ಬೋದು. ಅಂಡ್ ಇನ್ನೊಂದು ವಿಚಾರದಲ್ಲಿ ಯಾಕೆ ಈ ತರ ಅನ್ಸುತ್ತೆ ಅಂದ್ರೆ, ಜಸ್ಟ್ ಈಗ ಒಂದು 5 ಮಿನಿಟ್ಸ್ ಬ್ಯಾಕ್ ವರ್ಗು ಈ ವಿಡಿಯೋ ಅಥವಾ ಪ್ರೋಮೋ ಬರೋದಕ್ಕಿಂತ ಮುಂಚೆವರೆಗೂ ಲೈವ್ ನ ನೋಡ್ತಾ ಇದ್ದೆ ನಾನು. ನಿಮ್ಮಲ್ಲೂ ಸಹ ತುಂಬಾ ಜನ ಲೈವ್ ನ ನೋಡ್ತಾ ಇರ್ತೀರಾ. ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಅವರು ಈಗಲೂ ಸಹ ಲೈವ್ ಅಲ್ಲಿ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿ ಒಂದು ಅಣ್ಣ ತಂಗಿ ತರ ಇಲ್ಲ ಸ್ನೇಹಿತರ ತರ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದಾರೆ ನಮ್ಗೆ ಲೈವ್ ಅಲ್ಲಿ. ಸೊ ಇಷ್ಟೆಲ್ಲ ಚೆನ್ನಾಗಿರೋರು ಸಡನ್ಲಿ ಬೇರೆ ಯಾವುದೋ ಕಂಟೆಸ್ಟೆಂಟ್ ನ ವಿಚಾರವಾಗಿ ಬೇರೆ ಯಾರ್ದೋ ರೀಸನ್ ನ ವಿಚಾರವಾಗಿ ಬಂದ್ಬಿಟ್ಟು ನಾಮಿನೇಷನ್ ಮಾಡಿದಾಗ ಯಾವ ತರ ಕಾಣಿಸುತ್ತೆ ಅಂದ್ರೆ, ಮೇ ಬಿ ಇಷ್ಟು ದಿನಗಳ ಕಾಲ ಇವ್ರಿಗೊಂದು ಚಾನ್ಸ್ ಸಿಗ್ಲಿ, ಇಲ್ಲ ಒಂದು ಅವಕಾಶ ಸಿಗ್ಲಿ ಟಾರ್ಗೆಟ್ ಮಾಡೋದಕ್ಕೆ ಅಂತ ಕಾಯ್ಕೊಂಡು ಕುಳ್ತಿದ್ರ ಅನ್ನೋ ಒಂದು ಅಭಿಪ್ರಾಯ ಬಂದ್ಬಿಡುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಮಿಸ್ಟೇಕ್ ಮಾಡಬಾರ್ದು ರಕ್ಷಿತಾ ಶೆಟ್ಟಿ ಅವರು ಅಂತಾನೆ ಹೇಳ್ತೀನಿ. ಪರ್ಸನಲಿ ಈಗ ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ ಗಳ ಪೈಕಿ ಏಜಿನಲ್ಲಿ ಚಿಕ್ಕೋರಾದ್ರೂ ಸಹ ಮಾತಾಡೋಂತ ಮಾತಿನಲ್ಲಿ ಸಿಕ್ಕಾಪಟ್ಟೆ ಮೆಚ್ಯೂರಿಟಿ ಇರುವಂತ ಹುಡುಗಿ ರಕ್ಷಿತಾ ಶೆಟ್ಟಿ ಅಂತ ಸಿಕ್ಕಾಪಟ್ಟೆ ನಾನೇನೆ ಎಷ್ಟೋ ಸರಿ ಹೊಗಳಿದೀನಿ, ಎಷ್ಟೋ ವಿಡಿಯೋಗಳಲ್ಲಿ ಸಹ ರಿವ್ಯೂ ಮಾಡಿದೀನಿ. ಸೊ ಬಟ್ ಈ ಒಂದು ವಿಚಾರದಲ್ಲಿ, ಈ ಒಂದು ಪ್ರೋಮೋನ ವಿಚಾರದಲ್ಲಿ, ನಾಮಿನೇಷನ್ ವಿಚಾರದಲ್ಲಿ ಅಂತ ತಗೊಂಡಾಗ ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಮಾಡ್ಕೊಂಡ್ರು. ಅಷ್ಟೊಂದು ಮೆಚುರಿಟಿಯಾಗಿ ಮಾತಾಡ್ತಾ ಇದ್ದಂತಹ ರಕ್ಷಿತಾ ಶೆಟ್ಟಿ ಎಡವಟ್ಟು ಎಲ್ಲೋ ಮಾಡ್ಕೊಂಡ್ಬಿಟ್ರಲ್ಲ ಅನ್ನೋ ಒಂದು ಸ್ವಲ್ಪ ಬೇಜಾರಾಯ್ತು ನನಗೆ. ಆ ಒಂದು ವಿಚಾರದಲ್ಲಿ ಈ ಒಂದು ಮಾತನ್ನ ನಾನು ಹೇಳ್ತಾ ಇದ್ದೀನಿ. ನನ್ನ ಅಭಿಪ್ರಾಯ ಬೇರೆ ಇರ್ಬೋದು, ನಿಮಗೆ ಬೇರೆ ರೀತಿಯಲ್ಲಿ ಅನ್ಸಿರ್ಬೋದು. ನಿಮ್ಮಲ್ಲಿ ಯಾರೆಲ್ಲ ರಕ್ಷಿತಾ ಶೆಟ್ಟಿ ಅಭಿಮಾನಿಗಳಿದ್ದೀರೋ, ಯಾವ ತರ ನಿಮ್ಗೆ ಅದು ಅರ್ಥ ಆಯ್ತು, ರಕ್ಷಿತಾ ಶೆಟ್ಟಿ ಮಾಡಿದ ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ನಾನೇ ಅದನ್ನ ಅರ್ಥ ಮಾಡ್ಕೊಳ್ಳೋ ತಪ್ಪು ಮಾಡಿದ್ರೆ ನಿಮ್ಮ ಒಂದು ಕಾಮೆಂಟ್ಸ್ನಲ್ಲಿ ಇಲ್ಲ ನಿಮ್ಮ ಒಂದು ಎಕ್ಸ್ಪ್ಲನೇಷನ್ ಅಲ್ಲ ಅದನ್ನ ನಾನು ಸರಿಯಾದಂತ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಮುಂದಿನ ವಿಡಿಯೋದಲ್ಲಿ ಅದನ್ನ ನಾನು ಕರೆಕ್ಷನ್ ಮಾಡ್ಕೊಳ್ತೀನಿ. ಮೇ ಬಿ ರಕ್ಷಿತಾ ಶೆಟ್ಟಿ ಅವ್ರು ಈ ತರ ಹೇಳಿದ್ರೆ ನಾನೇ ಒಂಥರ ಮಿಸ್ ಮಾಡ್ಕೊಂಡು ಈ ತರ ಹೇಳ್ದೆ ಅಂತ ನಾನೇ ಹೇಳ್ತೀನಿ. ಈ ಒಂದು ವಿಚಾರದಲ್ಲಿ ಗಿಲ್ಲಿಯೋ ಅಥವಾ ರಕ್ಷಿತಾ ಶೆಟ್ಟಿ ಅಂತ ತಗೊಂಡ್ರೆ ಯಾರು ಕರೆಕ್ಟ್ ಆಗಿ ನಿಮ್ಗೆ ಕಾಣ ಸಿಗ್ತಾ ಇದಾರೆ? ಅಂಡ್ ಜಾನ್ವಿ ಅವರು ಒಂದು ತಂಡಕ್ಕೆ ಇಲ್ಲ ಜಾನ್ವಿ ಪರವಾಗಿ ಸೇರ್ಕೊಂಡ್ಬಿಟ್ರ ರಕ್ಷಿತಾ ಶೆಟ್ಟಿ ಅಂತ ಯಾರಿಗಾದ್ರೂ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನನ್ನ ಕಡೆಯಿಂದ ಎವ್ರಿ ಡೇ ಲೈವ್ ನ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಪ್ರೋಮೋ ರಿವ್ಯೂಸ್ ಬರ್ತಾ ಇರುತ್ತೆ, ಅಂಡ್ ಎಪಿಸೋಡ್ಸ್ ನ ಕುರಿತಾಗಿ ರಿವ್ಯೂಸ್ ಬರ್ತಾ ಇರುತ್ತೆ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.